ರಾಜ್ಯದಲ್ಲಿ ಮತ್ತೆ ಮರುಕಳಿಸುತ್ತಾ 2020ರ ಪರಿಸ್ಥಿತಿ. ಸದ್ದಿಲ್ಲದೆ ಏರಿಕೆಯಾಗುತ್ತಿದೆ ಮಹಾಮಾರಿ ಕೊರೋನಾ. ಸಾವಿರದ ಗಡಿ ದಾಟಿದ ಕೋವಿಡ್ ಪ್ರಕರಣಗಳು. ಪರಿಷತ್ 4 ಸ್ಥಾನಗಳಿಗೆ ನಾಮನಿರ್ದೇಶನ ವಿಚಾರ. ನಾಮನಿರ್ದೇಶನ ಶಿಫಾರಸ್ಸಿಗೆ ಕಾಂಗ್ರೆಸ್ ಹೈಕಮಾಂಡ್ ತಡೆ. ಒತ್ತಡಕ್ಕೆ ಮಣಿದು ಕೊನೆ ಕ್ಷಣದಲ್ಲಿ ಎಐಸಿಸಿಯಿಂದ ಬ್ರೇಕ್. ಯಾದಗಿರಿ ಆರೋಗ್ಯ ಇಲಾಖೆ ಮಹಾ ಎಡವಟ್ಟು. ಅವಧಿ ಮುಗಿಯುವ ಹಂತದಲ್ಲಿದ್ದ ಮಾತ್ರೆಗಳ ವಿತರಣೆ. ಬಾಣಂತಿಯರು ಪ್ರಶ್ನಿಸಿದ ಬಳಿಕ ಟ್ಯಾಬ್ಲೆಟ್ ವಾಪಸ್. ಕಾಲ್ತುಳಿತ ಪ್ರಕರಣದಲ್ಲಿ ಸರ್ಕಾರದ ತಪ್ಪಿಲ್ಲ. ವಿಧಾನಸೌಧದಲ್ಲಿ ಏನೂ ಆಗಿಲ್ಲ, ಸ್ಟೇಡಿಯಂ ಬಳಿ ಆಗಿದ್ದು ಪೊಲೀಸ್ ತಪ್ಪು ಮಾಡಿದ್ದಕ್ಕೆ ಕ್ರಮ ಎಂದ ಸಿಎಂ. ಅಮೆರಿಕಾದಲ್ಲಿ ಸಾರ್ವಜನಿಕ ಸ್ಥಳದಲ್ಲೇ ಫೈರಿಂಗ್. ರ್ಯಾಲಿ ವೇಳೆ ಕೊಲಂಬಿಯಾದ ಅಧ್ಯಕ್ಷೀಯ ಅಭ್ಯರ್ಥಿಗೆ ಗುಂಡೇಟು. ದಾಳಿಯನ್ನ ಖಂಡಿಸಿದ ಡೊನಾಲ್ಡ್ ಟ್ರಂಪ್.